ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.
ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು ವಶೀಕರಣದ ಹೊಸ ವಿಧಾನವನ್ನು ತಿಳಿದುಕೊಳ್ಳೋಣ. ನಾವು ಈಗಾಗಲೇ ನಿಮಗೆ ಹಲವಾರು ರೀತಿಯ ವಶೀಕರಣದ ವಿಧಾನವನ್ನು ತಿಳಿಸಿಕೊಟ್ಟಿದ್ದೇವೆ. ಇನ್ನೂ ಒಂದು ಸುಲಭವಾದ ವಿಧಾನವನ್ನು ನಾವು ಇಂದು ನಿಮಗೆ ತಿಳಿಸಿಕೊಡುತ್ತೇವೆ. ವಶೀಕರಣವೆಂದರೆ ಒಂದು ತಂತ್ರ. ಈ ತಂತ್ರವನ್ನು ಒಳ್ಳೆಯದಕ್ಕೆ ಹಾಗೂ ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಉಪಯೋಗಿಸಿ. ಈ ತಂತ್ರವು ಗಂಡ ಹೆಂಡತಿಯ ಸಂಬಂಧವು ಗಟ್ಟಿಯಾಗುವಲ್ಲಿ ತುಂಬ ಉಪಯೋಗಕ್ಕೆ ಬರುತ್ತೆ. ಈ ತಂತ್ರ ತುಂಬ ಸಿಂಪಲ್ ಆಗಿದೆ. ಅದೇನೆಂದರೆ, ಈ ತಂತ್ರವನ್ನು ಮನೆಯಲ್ಲಿ ಅಥವಾ ನಿರ್ಜನ ಪ್ರದೇಶದಲ್ಲಿ ಆದರೂ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಈ ತಂತ್ರವನ್ನು ನೀವು ಯಾರ ಮೇಲೆ ಪ್ರಯೋಗಿಸುತ್ತೀರೋ ಅವರು ನೀವು ಹೇಳಿದ ಹಾಗೆ ಕೇಳುತ್ತಾರೆ. ಅಷ್ಟೇ ಅಲ್ಲದೆ ಯಾವಾಗಲೂ ಸಹ ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ಇದು ನೂರಕ್ಕೆ ನೂರು ಪ್ರತಿಶತ ಸತ್ಯ. ಇದನ್ನು ನಂಬಿಕೆ ಇದ್ದರೆ ಮಾತ್ರ ನೀವು ಪರಿಗಣಿಸಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಯೋಣ. ವಶೀಕರಣ ತಂತ್ರದ ವಿಧಾನದಲ್ಲಿ ವಿಧ ವಿಧವಾದ ತಂತ್ರಗಳನ್ನು ಉಪಯೋಗಿಸುತ್ತಾರೆ. ಈ ತಂತ್ರಕ್ಕೆ ಬೇಕಾಗಿರುವುದು ಬರೀ ಕರಿಮೆಣಸು ಮಾತ್ರ. ಮೊದಲಿಗೆ ಐದು ಕಾಳುಮೆಣಸನ್ನು ತೆಗೆದುಕೊಂಡು ನೀವು ಯಾರನ್ನು ವಶೀಕರಣ ಮಾಡಬೇಕೆಂದುಕೊಂಡಿದ್ದೀರೋ ಅವರ ಹೆಸರನ್ನು ಹೇಳಿ ಅದನ್ನು ಕರಿ ಐದು ಕರಿಮೆಣಸನ್ನು ಅಂಗೈಯಲ್ಲಿಟ್ಟು ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ಅವನ ಅಥವಾ ಅವರ ಹೆಸರನ್ನು ಹೇಳಿ ನಿಮ್ಮ ಜೊತೆಗೆ ಇರಬೇಕು ಅಂತ ಸಂಕ ಮನಸ್ಸಿನಲ್ಲಿ ಕೇಳಿಕೊಂಡು ನಿಮ್ಮ ತಲೆಯ ಸುತ್ತಲೂ ಇಪ್ಪತ್ತೊಂದು ಬಾರಿ ತಿರುವಬೇಕು. ಇದನ್ನು ನೀವು ಮನೆಯಲ್ಲಿಯೇ ಮಾಡಬಹುದು. ಮಾಡುವಾಗ ಯಾರೂ ಸಹ ನಿಮ್ಮನ್ನು ನೋಡಬಾರದು. ಯಾರಿಗೂ ಸಹ ನಾನು ಈ ರೀತಿಯಾಗಿ ಮಾಡುತ್ತಿದ್ದೇನೆ ಅಂತ ಹೇಳಲೂಬಾರದು. ನಂತರ ಈ ಐದು ಮೆಣಸಿನ ಕಾಳನ್ನು ನಿರ್ಜನ ಪ್ರದೇಶದಲ್ಲಿ ಅಥವಾ ಯಾರೂ ಇಲ್ಲದ ಸ್ಥಳದಲ್ಲಿ ಹೋಗಿ ಅದನ್ನು ನಿಮ್ಮ ಮುಂದೆ ಒಗೆಯಬೇಕು. ನಾಲ್ಕು ದಿಕ್ಕಿಗೆ ಬಿಸಾಡಬೇಕು. ಬೀಸಾಡಿದ ಮೆಣಸನ್ನು ಮತ್ತೆ ತಿರುಗಿ ನೋಡಬಾರದು. ಕೊನೆಯ ಮೆಣಸನ್ನು ಅಂದರೆ ಐದನೆಯ ಮೆಣಸನ್ನು ಆಕಾಶದೆತ್ತರಕ್ಕೆ ಬಿಸಾಡಬೇಕು. ನೀವು ಬೀಸಾಡುವಾಗ ತಲೆಯನ್ನು ಮೇಲಕ್ಕೆತ್ತಿ ನೋಡಬಾರದು. ಈ ರೀತಿ ಮಾಡಿ ನೀವು ಯಾರ ಹೆಸರಿಗೆ ವಶೀಕರಣ ಮಾಡುತ್ತಿದ್ದೀರೋ ಅವರ ಹೆಸರನ್ನು ನೂರ ಎಂಟು ಬಾರಿ ಹೇಳಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟವರು ಖಂಡಿತ ನಿಮಗೆ ಸಿಗುತ್ತಾರೆ, ನಿಮ್ಮ ಹಿಂದೆಯೇ ಬರುತ್ತಾರೆ. ಇನ್ನೂ ಹಲವಾರು ವಶೀಕರಣದ ವಿಧಾನಗಳನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ಧನ್ಯವಾದಗಳು.